ನೋಡಿ, ರಾಮಕೃಷ್ಣ ಆಶ್ರಮ, ಬೆಂಗಳೂರಲ್ಲಿ ರಾಮಕೃಷ್ಣ ಆಶ್ರಮ. ಇಲ್ಲಿ ಬರುತ್ತಂತೆ ಬಸ್ಸು. ಲಾಸ್ಟು ನಾನು ಮಂತ್ರಾಲಯಕ್ಕೆ ಹೋಗ್ಬೇಕಾದ್ರೂ ಇಲ್ಲೇ ಹತ್ತಿತ್ತು. ಅಣ್ಣ ಅದಕ್ಕೆ ಇವಾಗ ದೂರ ಹೊರಟೋಗಿದ್ದಾರಲ್ಲ, ಅವ್ರು ಅಲ್ಲಿಂದ ಬರ್ತಾ ಇದ್ದಾರೆ ಅದೇ ಬಸ್ಸಲ್ಲಿ. JP ನಗರದಲ್ಲಿ ಇದೆಯಂತೆ. ನಾನು ಮದುವೆ ಮನೆಯಿಂದ ಎದ್ನೋ ಬಿದ್ನೋ ಅಂತ ಓಡ್ ಬಂದೆ. ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ನಿಮಗೂ ರಾಯರ ದರ್ಶನ ಮಾಡಿಸ್ತೀನಿ. ಅಣ್ಣ ಅದಕ್ಕೆ ಊಟ ಮಾಡಿಲ್ವಂತೆ. ನಾನು ಮದುವೆ ಮನೇಲಿ ಗೀ ರೈಸ್ ತಿಂದೆ. ನನ್ನ ಫ್ರೆಂಡು ಮಗಳು ಮದುವೆದ್ದು ವಿಡಿಯೋ ನೋಡಿರ್ಬೋದು ಎಲ್ರೂ. ಅಲ್ಲಿ ಗೀ ರೈಸ್ ತಿನ್ಕೊಂಡು ಬಂದೆ. ಇವಾಗ ಅಣ್ಣ ಅತ್ತಿಗೆಗೆ ಇಡ್ಲಿ ಪಾರ್ಸಲ್ ಮಾಡ್ಕೋ ಅಂತ ಅಂದ. ಇವಾಗ ಇಡ್ಲಿ ಪಾರ್ಸಲ್ ಮಾಡ್ಕೊಳ್ತೀನಿ ಅವ್ರಿಗೆ. ಇಲ್ಲೇ ಇಡ್ಲಿ ಇದೆ ನೋಡಿ. ರಾಮಕೃಷ್ಣ ಆಶ್ರಮ, ಇಲ್ಲಿ ಬಸ್ ಬರುತ್ತೆ ಅಂದರು, ಅದಕ್ಕೋಸ್ಕರ ಇಲ್ಲಿ ಬಂದೆ. ಅಲ್ಲಿ ಹೋಟ್ಲಿದೆ, ಅಲ್ಲಿ 2 ಇಡ್ಲಿ ಪಾರ್ಸಲ್ ಮಾಡ್ಕೋ, ಎರಡೆರಡು ಇಡ್ಲಿ ಸಾಕು ಅಂದ. ಆಯಿತು ಕಣೋ ಅಂತ ಅಂದೆ. ಮಂತ್ರಾಲಯಕ್ಕೆ ರಾಯರು ನೋಡಿ, ಇವಾಗ 2 ತಿಂಗಳ ಹಿಂದೆ ಒಂದ್ಸರಿ ಹೋಗಿದ್ದೆ, ತಿರ್ಗಾ ಕರೆಸ್ಕೊಳ್ತಾ ಇದ್ದಾರೆ. ಏನು ಪುಣ್ಯ ಮಾಡಿದ್ದೆ ಅಲ್ವಾ ನಾನು. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಇದು ರಾಮಕೃಷ್ಣ ಆಶ್ರಮ, ಇಲ್ಲಿ ಚೆನ್ನಾಗಿರುತ್ತಂತೆ. ನೋಡೋಣ, ಫಸ್ಟ್ ಟೈಮ್ ನಮ್ಮ ಅಣ್ಣ ನಮ್ಮ ಅತ್ತಿಗೆ ತಗೊಳ್ಳೋದು. ಅಣ್ಣ ಅತ್ತಿಗೆಗೆ ಎರಡೆರಡು ಇಡ್ಲಿ ಪಾರ್ಸಲ್ ತಗೊಂಡೆ, ಬಸ್ಸಲ್ಲೇ ತಿಂತಾರಂತೆ. ಇನ್ನೇನು ಬಸ್ ಬರುತ್ತೆ. ಬಸ್ ಬಂತು, ಸುಗುಮ. ಅಣ್ಣ ಅಲ್ಲಿ ನಿಂತಿದ್ದಾನೆ, ನನ್ನ ತಂಗಿ ಅಲ್ಲಿ ನಿಂತಿದ್ದಾಳೆ. ಒಂಚೂರು ಸ್ಟಾಪ್ ಮಾಡ್ರಿ ಅಂತ ನೋಡ್ರಿ, ನಮ್ಮ ಅಣ್ಣ ಅಲ್ಲಿ ನಿಂತಿದ್ದಾನೆ. ನೋಡಿ ನಮ್ಮ ಸುಂದ್ರಿ, ಸುಂದ್ರ ನೋಡಿ, ಸುಂದ್ರ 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 ಸುಂದ್ರಿ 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 ನೋಡಿದ್ರ, ಸುಂದ್ರ ಸುಂದ್ರಿ ಬೇರೆ ಬೇರೆ ಕೂತ್ಬಿಟ್ಟಿದ್ದಾರೆ. ಇದು ನನ್ನ ಸೀಟು. ಮಲ್ಕೊಂಡು ಹೋಗೋದು ಮಾಡ್ತೀನಿ ಅಂತ, ಬೇಡ ಕಣೋ ಅಂದೆ. ಅವನಿಗೂ ಮಲ್ಕೊಂಡು ಹೋಗೋದು ಇಷ್ಟ ಆಗಲ್ಲ ನಮ್ಮ ಅಣ್ಣನಿಗೆ, ಅದಕ್ಕೆ. ದೇವನಹಳ್ಳಿಲಿ ಊಟಕ್ಕೆ ನಿಲ್ಸಿದ್ದಾರೆ. ಊಟಕ್ಕೆ ನಿಲ್ಸಿದ್ದಾರೆ ದೇವನಹಳ್ಳಿಲಿ. ಇಲ್ಲ, ಸ್ವೆಟ್ರ್ ತರಲಿಲ್ಲ. ಚಳಿ ಅಂದರೆ ಚಳಿ ಆಗ್ತಿದೆ. ಬಸ್ಸಲ್ಲಿ ಬೇರೆ ಎಲ್ಲ ಕಿಟಕಿಗಳು ತಕ್ಕೊಂಡಿದ್ದಾರೆ, ಸಿಕ್ಕಾಪಟ್ಟೆ ಚಳಿ ಇದೆ. ಅಮ್ಮ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ. ಚಂದ ಮಾಮ ಓಡಿ ಬಾ, ಚಂದದಿಂದ ಆಡು ಬಾ. ಬೆಳಗ್ಗೆ 6:45 ಲೇಟೇ ಬಂದಿದ್ದು. ಲಾಸ್ಟ್ ಟೈಮ್ ಬಸ್ಸು ನಾವು ಬೇಗ ಬಂದಿತ್ತು, ಇವರು ಲೇಟೇ ಬಂದಿದ್ದು.
ಯಾವ್ದೇ ಸಿಯಾರ?
ನೋಡಿ, ಇಲ್ಲೆಲ್ಲ ನಿಂತಿರ್ತಾರೆ, ರೂಮ ರೂಮ ಅಂತ ಕೇಳ್ತಾರೆ. ರೂಮ್ ಬೇಕಾದರೆ ಮಾಡ್ಬೋದು, ಇಲ್ಲ ಅಂತ ಅಂದರೆ ಬರೇ ನಾವು ಸ್ನಾನ ಮಾಡೋದಕ್ಕೆ ಅಂತ, ಬರೇ ಸ್ನಾನ ಮಾಡೋದಕ್ಕೂ ವ್ಯವಸ್ಥೆ ಅದೇ. ನಾನು ಲಾಸ್ಟ್ ಟೈಮ್ ಹೇಳಿದ್ದೆ 100 100 ರೂಪಾಯಿ ಅಂತ. ನೋಡಮ್ಮ ಅಂತ ಕೇಳ್ತಾ ಇರ್ತಾರೆ. ನಾವೇನು ರೂಮ್ ಮಾಡಬೇಕು ಅಂತ ಇಲ್ಲ. ಅಣ್ಣನ ಮನೆಯಲ್ಲಿ ಬಾಡಿಗೆಗೆ ಬಂದಿದ್ದಾರೆ, ಅವ್ರದ್ದು ಮದುವೆ ಇದೆ, ಅದಕ್ಕೆ ಅವರೇ ರೂಮ್ ಮಾಡಿದಾರಂತೆ. ಹಾಗಾಗಿ ನಾವು ಆ ಮದುವೆ ಮನೆ ಹತ್ರ ಹೋಗ್ತಾ ಇದ್ದೀವಿ. ನಾನು ಸ್ಕೂಲೆಲ್ಲ ಶುರುವಾಗಿದೆ, ರಶ್ ಇರಲ್ಲ ಅಂದ್ಕೊಂಡಿದ್ದೆ. ನೋಡಿ. ನೋಡಿ, ಆರ್ಯ ವೈಶ್ಯ ಸೇವಾ ಸಂಘ. ಇಲ್ಲಿ ಅವರು ಮದುವೆ ಮನೆಯವರು ರೂಮ್ ಮಾಡಿದ್ದಾರೆ.
55, 47 చేంజ్. అవి రూములు లేవు, ఆ మూడే ఉండేది ఇప్పుడు.
ನೋಡಿ, ಇಷ್ಟೇ ರೆಡಿ ಆದೆ. ತುಂಬ ರಶ್ ಇದೆ ಇವತ್ತು, ಗುರುವಾರ ಅಲ್ವಾ. ನಮ್ಮ ಮದುಮಗ ನೋಡಿ, ಮದುಮಗ ರೆಡಿಯಾದ. ಗುರ್ರಾಯ್ಸಿಂಗು ಗುರ್ರಾಯಿಸ್ತಾನೆ. ಅದನ್ನು ಆಫ್ ಮಾಡ್ತೀಯನೋ? ನಾನು ಇದು ಚಾರ್ಜ್ಗೆ ಹಾಕಿದ್ದೆ. ನೋಡ್ರಿ, ಸುಂದ್ರಿ ರೆಡಿ ಆಗಿದ್ದಾಳೆ. ಸುರಸುಂದ್ರಾಂಗಿಯವಳು, ಸುರಸುಂದ್ರಾಂಗಿ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಇಲ್ಲಿದೆಯಾ ಸ್ಟ್ಯಾಂಡ್? ಸ್ಟ್ಯಾಂಡ್ ಇದ್ರೆ ಬಿಡೋಣ, ಇಲ್ದಿರ ಅದೇ ಹೇಳಿದ್ನಲ್ಲ, ಎಲ್ಲೆಲ್ಲ ಒಂದೊಂದು ಬಿಸಾಕ್ತಾರೆ. ಎಲ್ಲೆಲ್ಲ ಸ್ಟ್ಯಾಂಡ್ ಅಲ್ಲಿ ಒಳಗಿದೆ ಅಣ್ಣ.
ದೇವ್ರು ಎಲ್ಲಿ ಹೋಗಲ್ಲ.
ನಮ್ಗೆ ಗೊತ್ತಿಲ್ಲ, ನಂಗೆ ವೀಡಿಯೋ ಮಾಡೋಕ್ಕೆ ಬೇಕಿತ್ತಲ್ಲ. ಪರಿಮಳ ಪ್ರಸಾದಗದು ಅಲ್ಲ, ಚಪ್ಪಲಿ ಅಲ್ಲಿ ಮುಂದೆ.
ಕೌಂಟ್ರು ಮುಂದೆ ರೈಟ್.
ಹ್ಞೂ, ಅದೇ ಮುಂದೆ ಅಲ್ಲಿ ಲೆಫ್ಟು, ಅದೇ ಪ್ರಸಾದ ರೀ.
ಭಕ್ತರಲ್ಲಿ ಸೂಚನೆ, ದಿನೈಕ ಸಂಪೂರ್ಣ ಸೇವಾ ಸುವರ್ಣ ಪಲ್ಲಕ್ಕಿ
ಬಂದರೆ ಫಸ್ಟು ಮಂಚಾಲಮ್ಮನ್ನ ದರ್ಶನ ಮಾಡಿ ಆಮೇಲೆ ರಾಯರ ದರ್ಶನ ಮಾಡಬೇಕು ಅಂತಾರೆ. ಅದಕ್ಕೆ ಮಂಚಾಲಮ್ಮನ ದರ್ಶನ ಮಾಡೋಕ್ಕೆ ಹೋಗ್ತಾ ಇದ್ದೀವಿ.
భక్తులకు సూచన, భక్తుల రద్దీ ఎక్కువగా ఉన్న సమయమునందు అంగ ప్రదక్షిణ
ಬೆಳಗ್ಗೆ 8:30ಗೆ ಎಷ್ಟು ಬಿಸಿಲಿದೆ.
వెంటనే శ్రీమఠ మహాద్వారం పోలీసు సెక్యూరిటీ పాయింట్ దగ్గరకు రావాల్సిందిగా తెలియజేయబడింది. ఆదోని నుండి వచ్చినటువంటి చిన్నలక్ష్మి మీరు చక్కెర వెంటనే శ్రీమఠ మహాద్వారం
100-100 ರೂಪಾಯಿ ಕೊಟ್ಟರೆ ಹಾಗೆ ಒಳಗಡೆ ಬಿಡ್ತಾರೆ. ದರ್ಶನ ಮಾಡ್ಕೊಂಡು ಬಂದು ತುಂಬ ರಶ್ ಇದೆ.
ಅಲ್ಲಿ ಗುರುಗಳು ಮಂತ್ರಾಕ್ಷತೆ ಕೊಡ್ತಾ ಇದ್ದಾರೆ, ಅದಕ್ಕೆ ನೋಡೋಣ. ತುಂಬ ಅಂದರೆ ತುಂಬ ರಶ್ ಇದೆ. ಮತ್ತು ಮುದ್ರೆ ಹಾಕ್ತಾ ಇದ್ದಾರೆ. ನಾನು ಇವತ್ತವರೆಗೂ ಹಾಕಿಸ್ಕೊಂಡಿಲ್ಲ. ನೋಡೋಣ, ಇನ್ನೂ ಗುರುಗಳು ಬಂದಿಲ್ಲ ಇದೆ.
ಬೇಡ.
ಬೆಳ್ಳಿ ರಥ ನೋಡಿ, ಚಿನ್ನದ ರಥ ಇರಬಹುದು, ಚಿನ್ನದ ರಥನೇ ಅನ್ಕೊಳ್ತೀನಿ. ತಲೆ ಬೋರ್ಡನ್ ತಲೆಯಲ್ಲಿ ಕೂದಲು ಹಾಳಾಗಿದೆಯಂತೆ, ಎಣ್ಸಿದ್ರೆ 4 ಕೂದಲಿದೆ. ಬನ್ರಿ.
ಹ್ಞೂ. Zoom zoom zoom.
ಆ ಹೆಂಡತಿ ಬಂದ್ಲು ಅಂತ ನೋಡು, ಝೂಮ್ ಆಗ್ತಾನೆ ಕಳ್ಳ. ಹಂಗೆ ಫೋಟೋ ತೆಗಿಯೋ.
ಅದನ್ನ ನೀನು ಮಾಡ್ಕೊಂತೀಯಲ್ಲ ಆಮೇಲೆ.
ಇಲ್ಲ, ಅಲ್ಲಿ ಕೆಳಗಡೆ ಇರೋದು ಬಿಳಿದಿರುತ್ತಲ್ಲ, ಅದನ್ನ ಪ್ರೆಸ್ ಮಾಡು. ಫೋಟೋ ಹಿಡಿಯೋ ಅಂದ್ರೆ ಬಿಸಿಲಿಗೇನು ಕಾಣಿಸ್ತಿಲ್ಲ. 35 ಡಿಗ್ರಿ ಇದೆಯಂತೆ. 35 ಡಿಗ್ರಿ ಇದೆಯಂತೆ ಬಿಸಿಲು. ತುಂಬ ಬಿಸಿಲು, ಕಾಲಿಡಕ್ಕಾಗ್ತಾ ಇಲ್ಲ. ಅವಳು ನಮ್ಮ ಅತ್ತಿಗೆ ಬೇರೆ ಗುರುವಾರದೊತ್ತು ಉಪವಾಸ ಇದ್ದಾಳೆ. ನಾವು ಇವಾಗ ಹೋಗಿ ತಿಂಡಿ ತಿನ್ನಬೇಕು. ಪರಿಮಳ ಪ್ರಸಾದಕ್ಕೆ ಹೋಗ್ತಾ ಇದ್ದೀವಿ. ಕಾಲಿಡೋದಕ್ಕಾಗ್ತಿಲ್ಲ, ಎಲ್ಲ ಓಡ್ತಾ ಇದ್ದಾರೆ. ನೋಡಿ, ಶಂಖಪುಷ್ಪ ಹೀಗಿರುತ್ತೆ ನೋಡಿ. ಫೋನ್ ಇದೆ ನೋಡಿ, ಶಂಖಪುಷ್ಪ. ನಾವು ಮಂತ್ರಾಲಯಕ್ಕೆ ಬಂದ್ವಲ್ಲ, ಶಂಖಪುಷ್ಪ ಎಷ್ಟು ಚೆನ್ನಾಗಿ ನೋಡಿ ಕಿತ್ತು ಬಿಸಾಕಿದ್ದಾರೆ, ಹೊಟ್ಟೆ ಉರಿಯುತ್ತೆ. ಮದುವೆ ಮನೆ ಊಟ ಮುಗಿಸ್ಕೊಂಡು ಬಿಸಿಲಂದರೆ ಬಿಸಿಲು ಬಂದು ಮಲಗ್ಬಿಟ್ಟಿದ್ವು. 3 ಈಗ ರೆಡಿ ಆಗ್ಬಿಟ್ಟು ಹೋಗ್ತಾ ಇದ್ದೀವಿ. ಪಂಚಮುಖಿ ಆಂಜನೇಯ ದೇವಸ್ಥಾನ ಎಲ್ಲ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ತುಂಬ ಬಿಸಿಲು, ಉರಿ ಬಿಸಿಲು, ಮೈಯೆಲ್ಲ ಉರಿತಾ ಇದೆ. ಇವಾಗ ಪಂಚಮುಖಿ ಆಂಜನೇಯ ದೇವಸ್ಥಾನ ಹಾಗೆ ಹೋಗ್ತಾ ಇದ್ದೀವಿ. ತುಂಬ ತುಂಬ ಚೆನ್ನಾಗಿ ಊಟ ಮಾಡಿದ್ದಕ್ಕೆ ಅದಕ್ಕೂ ತುಂಬ ನಿದ್ದೆ ಬಂದ್ಬಿಡುತ್ತೆ. ಎಲ್ಲರೂ 3 ಜನನೂ ಸ್ವಲ್ಪ ರೆಸ್ಟ್ ಮಾಡಿದ್ವಿ. ನೆನ್ನೆ ಬಸ್ಸಲ್ಲೂ ಸರಿಯಾಗಿ ನಿದ್ದೆ ಇರಲಿಲ್ಲ. ನನ್ನ ಪಾಪ ನನ್ನ ಫೋನು ಗೀನು ಎಲ್ಲ ನಮ್ಮ ಅತ್ತಿಗೆನೇ ಎತ್ಕೊಂಡಿದ್ದಾಳೆ. ಇದೇ ರೂಮು.
ಐದು ದೇವಸ್ಥಾನ ಅಂದರೆ 200 ರೂಪಾಯಿ ಅಂತೆ, ಇಲ್ಲಾಂದರೆ 150 ರೂಪಾಯಿ ಅಂತೆ. ನಮ್ಮ ಸುಂದ್ರಿ ನೋಡಿ, ಸುಂದ್ರಿ ಸುಂದ್ರ. ಜಪದ ಕಟ್ಟಿ ಬಿಚ್ಚಾಲಿ ಅಪ್ಪಣ್ಣಾಚಾರ್ಯ ಸೇವಾ ಟ್ರಸ್ಟ್ ಶ್ರೀ ತೀರ್ಥಕ್ಷೇತ್ರ ಭಿಕ್ಷಾಲಯ ಬಿಚ್ಚಾಲಿ. ಅವತ್ತು ನಾನು ಬಂದಾಗ ತುಂಬ ರಶ್ ಇತ್ತು. ಇಲ್ಲೇ ಊಟ ಮಾಡಿದ್ವು ಅವತ್ತು. ಹ್ಞೂ, ತೊಳ್ಕೊಳ್ತೀನಿ. ಶ್ರೀ ಪಾದರಾಜರು ಪ್ರತಿಷ್ಠಾಪನೆ ಮಾಡಿದ ಶ್ರೀ ಉಗ್ರ ನರಸಿಂಹ ದೇವರು. ಇದು ಮೂಲ ಬೃಂದಾವನ. ಶ್ರೀ ಗುರುರಾಯರ ಜಪದ ಕಟ್ಟೆ. 2 ತಿಂಗಳಿಂದ ವಿಡಿಯೋದಲ್ಲಿ ನೀಟಾಗಿ ತೋರಿಸಿದ್ದೆ. ಬಿಚ್ಚಾಲಮ್ಮನ ದೇವಸ್ಥಾನನ ಬಾಳೆಹಣ್ಣು ಮತ್ತು ಬೆಲ್ಲದಿಂದ ಕಟ್ಟಿರೋದಂತೆ ನೋಡಿ, ಇಲ್ಲಿ ಹಾಕಿದ್ದಾರೆ. ಶ್ರೀ ಬಿಚ್ಚಾಲಮ್ಮ ದೇವಸ್ಥಾನದ ವಿಶೇಷ: ಈ ದೇವಸ್ಥಾನದ ಕಟ್ಟಡವು ಬಾಳೆಹಣ್ಣು ಮತ್ತು ಹಾಗೂ ಬೆಲ್ಲದಿಂದ ಕಟ್ಟಲಾಗಿದೆ. ದಿನ ಇಲ್ಲಿ ಅನ್ನದಾನ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಲಾಸ್ಟ್ ಟೈಮ್ ಊಟ ಮಾಡಿದ್ವು. ರಾಯರಿಗೆ ಬಳಸುತ್ತಿದ್ದ ಒರಳು ಕಲ್ಲು. ಗೋಶಾಲ. ಏನದಕ್ಕೆ ಕುಡಿಯೋಣವಾ? ನಡಿ. ಅಪ್ಪಣ್ಣಾಚಾರೋರ್ ಮನೆ ಇದು.
ಶ್ರೀ ಅಪ್ಪಣ್ಣಾಚಾರ್ಯರ ಮನೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಕೃಷ್ಣ ಸರ್ಪ.
20 ರೂಪಾಯಿಗೆ ಮೂರು ಕೊಟ್ಬಿಡಿ.
ಸೂರ್ಯಕಾಂತಿ ಬೀಜ
ಬೇಡ, ಒಂದು
10 ರೂಪಾಯಿಗೊಂದು, ಇದು 10 ರೂಪಾಯಿಗೊಂದು.
ಕೊಡಲ್ವಂತೆ. ಬೇಕಾ ಬೇಬಿ ಅದು?
ಬೇಡಪ್ಪ, ಬೇಡ ಬೇಡ.
ಇನ್ನೊಬ್ರು ಬರ್ಬೇಕಾ?
ಮೆಣಸಿನ್ಕಾಯಿ ಕೇಳ್ತಾ ಇದ್ದಾರೆ ಅವರು.
ನಮ್ಮ ಪಾರಿವಾಳ ಏನು ತಿಂತಾ ಇದೆ ನೋಡಿ. ಪಂಚಮುಖಿ ಆಂಜನೇಯ ದೇವಸ್ಥಾನ. ಫೋಟೋ ಎಲ್ಲ ಹಿಡಿಯಂಗಿಲ್ಲ, ವಿಡಿಯೋ ಮಾಡೋಂಗಿಲ್ಲ, ಅದಕ್ಕೆ ಸುಮ್ಮನೆ ಹೊರಗಡೆಯಿಂದ ತೋರಿಸ್ತೀನಿ ನೋಡಿ. ಪುಷ್ಪಕ ವಿಮಾನದ ಎಷ್ಟು ಚೆನ್ನಾಗಿ ಒಂದಕ್ಕೊಂದು ಬಂಡೆ ಹೇಗೆ ನಿಂತಿದೆ ನೋಡಿ. ಹಂಗಂದ್ರೆ ನಮ್ಮ ಗುಂಡ ನಾನೇ ಜೋಡಿಸಿರೋದು ಅಂತಾನೆ ಕಳ್ಳ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಒಳ್ಳೆ ಏರೋಪ್ಲೇನ್ ಥರನೇ ಇದೆ ನೋಡಿ ಮೇಲಿದ್ದು. ನ್ಯಾಚುರಲ್ ಆಗಿರೋದಂತೆ, ಯಾರು ಮಾಡಿರೋದಲ್ಲ ಅಂತ ಬರ್ದಿದ್ದಾರಲ್ಲಿ ನೋಡಿ. ಇಲ್ಲೂ ಇದು ಹಂಗೆ ಇದೆ, ಚೆನ್ನಾಗಿದೆ ವಾತಾವರಣ. ಅದು ಸಂಜೆ 6:30ಗೆ ತುಂಬ ಚೆನ್ನಾಗಿದೆ. ಅಲ್ಲಾಡ್ಸೋ, ಒಂದು ಕಪ್ನಲ್ಲಿ ಕುಡಿಸ್ತೀನಿ, ಅಲ್ಲಾಡ್ಸೋ. ಹಾಸಿಗೆ ಮತ್ತು ದಿಂಬು ಅಂತೆ ನೋಡಿ, ಹಾಸಿಗೆ ದಿಂಬು ಹಾಗೇ ಇದೆ.
ಅಲ್ಲಿ ನೋಡಿ, ಬೆಟ್ಟದ ಮೇಲೆ ಎಷ್ಟು ಚೆನ್ನಾಗಿ ಕೋತಿಗಳು ಕೂತಿದ್ದು ಮೇಲೆ ನೋಡಿ. ಇದು ಕೋತಿ ಅಲ್ಲ, ಅದಕ್ಕೆ ಕೋತಿನಾ? ಅಲ್ಲ, ಅಲ್ಲಿರೋದು ಕೋತಿ.
ಕಲ್ಲಿನ ಕೋತಿಗಳನ್ನೇ.
ಹೌದಾ?
ಹ್ಞೂ ಬೇಬಿ, ಅಲ್ಲಾಡ್ತಾ ಇದೆ ನೋಡ್ರಿ.
ಅಯ್ಯೋ ಹ್ಞೂ, ಕೋತಿ ಕೋತಿ ಅಲ್ಲ ಅಂದ್ಕೊಂಡೆ. ರೀ ವೇಲ್ ಮೇಲೆ ಎತ್ಕೊಳ್ರಿ, ನೆಲಕ್ಕೆ ತಾಗ್ತಾ ಇದೆ. ಇಲ್ಲಿ ಲಕ್ಷ್ಮೀ ದೇವಸ್ಥಾನ. ಅಯ್ಯಯ್ಯೋ, ಹೆಂಗೋಡ್ ಬಂತು. ಅಯ್ಯೋ ಅಲ್ಲಿ ನೋಡ್ರಿ, ಅಲ್ಲಿ ನೋಡಿ. ಅಯ್ಯೋ ಪುಟ್ಟು ಪಾಪ ಇದೆ ನೋಡ್ರಿ, ಪುಟ್ಟು ಪಾಪ, ಪುಟಾಣಿ ಪಾಪ. ನೋಡಿ ಸುತ್ತಮುತ್ತ ಬಂಡೆ, ಅಲ್ಲಿ ಲಕ್ಷ್ಮೀ ದೇವಸ್ಥಾನ.
ಇವ್ರು ದರ್ಶನ ಮಾಡ್ಕೊಂಡು ಮಂತ್ರಾಲಯಕ್ಕೆ ಹೋಗಿ ಜೀವ ಸಮಯ ರಾಘವೇಂದ್ರ ಸ್ವಾಮಿ ದಾರಿ ತೋರಿಸಿದ್ದಾರೆ. ಇವಾಗ ವ್ಯಾಪಾರ, ಬಿಸಿನೆಸ್, ಉದ್ಯೋಗ, ಶ್ರೀಚಕ್ರ ತೊಗೊಂಡು ಮನೆ ಬಾಗಿಲು ಕಟ್ಕೋಬೋದು, ಆಫೀಸ್ ಕಟ್ಕೋಬೋದು, ಮನೆಗೆ ಒಳ್ಳೇದಾಗುತ್ತಪ್ಪ. ಆಯ್ತು.
ನಮ್ಮ ಅತ್ತಿಗೆ ಅವ್ರ ಮನಸ್ಸಲ್ಲಿದ್ದಿದ್ದು ಕೇಳಿಕೊಂಡು ಕಾಯಿನ ಅಂಟಿಸಿದ್ರು. ಅದು ಅಂಟುತ್ತಾ ನೋಡೋಣ. ನಾನು 2 ತಿಂಗಳಿಂದ ಅಂಟಿಸಿದ್ದೆ, ಹಾಗಾಗಿ ಅಂಟಿಸ್ಲಿಲ್ಲ ನಾನು. ಅಂಟುತ್ತು. ಲೈಟ್ ನೋಡಿ ರಾತ್ರಿ ಹೊತ್ತು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ರಾತ್ರಿ 8 ಗಂಟೆಗೂ ಜನ ನೋಡಿ, ಗುರುವಾರ ಆಗಿರೋದ್ರಿಂದ ತುಂಬ ರಶ್ ಇದೆ ನೋಡಿ.
ನೋಡಿ ಎಷ್ಟು ಎಷ್ಟು ಜನ ಹೇಗೆ ಮಲಗಿದ್ದಾರೆ ನೋಡಿ. ತುಂಬ ಜನ ಇವತ್ತು. ರೂಮ್ ಮಾಡೋಕ್ಕಿರಲ್ಲ, ದುಡ್ಡಿರಲ್ಲ, ಬೇರೆ ಊರಿಂದೆಲ್ಲ ಬಂದಿರ್ತಾರೆ, ರೂಮ್ ಸಿಗಲ್ಲ. ಆ ಸೈಡು ಈ ಸೈಡು ಪ್ರತಿಯಷ್ಟು ಜನ ಅಂದರೆ ನಾನು ಇವತ್ತೇ ಇಷ್ಟು ಜನನ ಹೀಗೆ ಮಲಗಿರೋರ್ನ ನೋಡ್ತಾ ಇರೋದು.
ನಿನ್ನೆ ಎಲ್ಲಿತ್ತು ನಿಮಗೆ ಕಷ್ಟ ಇರಲಿಲ್ಲ.
ರಾತ್ರಿ 9 ಗಂಟೆಗೆ ಮಂತ್ರಾಲಯ ಯಾವ ಥರ ಕಾಣಿಸುತ್ತೆ ನೋಡಿ. ಗಂಡ ಹೆಂಡ್ತಿ ಪೂರಿ ಸಾಗು ಮೇಯಿಂಗು, ಪೂರಿ ಸಾಗು ಮೇಯಿಂಗು ಮೇಯಿಂಗು ಮೇಯಿಂಗು. ನಾನು ತಿನ್ನಲ್ಲ ಬೇಡ ಅಂದೆ, ಅವರಿಬ್ಬರು ತಿಂತಾ ಇದ್ದಾರೆ. SR tiffins ಅಲ್ಲಿ ನೋಡಿ. ಇನ್ನೇನಿನ್ ಬಸ್ ಹತ್ತೋದು. ಇಲ್ಲಿಗೆ ಮಂತ್ರಾಲಯದ ವಿಡಿಯೋನ ಮುಗಿಸ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.